Hello hi guys, welcome back to my channel. ನಾನು ನಿಮ್ಮ ಸ್ನೇಹಿತೆ. ಇವತ್ತು ನಾನು ಸಂಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನನ್ನ ಮಗನ ಇವತ್ತು ಫಸ್ಟ್ ಟೈಮ್ ಅಂಗಡಿಗೆ ಕಳಿಸಿದ್ದೀನಿ ಗೈಸ್. ಅವನು ಹೋಗ್ತಾ ಇದ್ದಾನೆ, ಇವು ಹೋಗಿದ್ದಾನೆ. ಏನೇನು ತೊಗೊಬರ್ತಾನೆ ಏನು ಅನ್ನೋದನ್ನು ನಿಮ್ಗೆ ತೋರಿಸ್ತೀನಿ. ಹೇಳಿದ್ದೀನಿ ಏನೇನು ಅಂತ, ನೋಡೋಣ ಅದನ್ನೇ ತೊಗೊಂಬರ್ತಾನ ಇಲ್ವಾ ಅಂತ ಹೇಳ್ತೀನಿ, ತೋರಿಸ್ತೀನಿ ನೋಡಿ ಗೈಸ್. ಆಲ್ರೆಡಿ ಹೋಗೇ ಬಿಟ್ಟಿದ್ದಾನೆ ಗೈಸ್. ನೋಡಿ ಕಾಣಿಸ್ತಲ್ಲ, ಅಲ್ಲಿ ಡೆಡ್ ಎಂಡಲ್ಲಿ ಕಾಣಿಸ್ತಿದೆಯಲ್ಲ, ಆ ಡೆಡ್ ಎಂಡು ಲೆಫ್ಟ್ ತೊಗೋಬೇಕು ಅಂಗಡಿಗೆ, ಅಲ್ಲಿ ಹೋಗಿ ತೊಗೊಬರ್ಬೇಕು. ನೋಡೋಣ ಗೈಸ್ ತೊಗೊಂಡು ಬರ್ತಾನೆ ಏನು ಅಂತ. ಅಷ್ಟು ದೂರ ಕಳಿಸಿದ್ದೀನಿ, ನೋಡೋಣ ಏನು ತೊಗೊಂಬರ್ತಾನೆ ಏನು ಅಂತ. ಕಂಟಿನ್ಯೂ ವ್ಲಾಗ್ ಮಾಡ್ತೀನಿ, ನೋಡ್ತಾ ಇರಿ. ನನ್ನ ಮಗನಿಗೆ ಅಂತಲೇ ಫ್ರೆಂಚ್ ಫ್ರೈಸ್ ಮಾಡ್ತಾಯಿದ್ದೀನಿ. ಅವನ್ನ ಅಂಗಡಿ ಕಳ್ಸಿದ್ದೀನಿ, ಸಾಸು ಮತ್ತು ಮ್ಯಾಗಿ ಪ್ಯಾಕೆಟ್ ತಗೋಬಾ ಅಂತ. ತೊಗೊಂಬರ್ತಾನೆ ನೋಡೋಣ. ನಾನು ಬಂದು ಅವನಿಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಆಲ್ಮೋಸ್ಟ್ ಇದನ್ನು ಪಟೋಟಾನ. ಇವಾಗ ಅವನಿಗೆ ಫ್ರೆಂಚ್ ಫ್ರೈಸ್ ಮಾಡ್ಕೊಡೋಣ ಅಂತ ಮಾಡ್ಕೊಡ್ತಾ ಇದ್ದೀನಿ. ನಮ್ಮ ಮನೇಲಿ ಇದಿದೆ ಗೈಸ್, ಇದ್ರಲ್ಲಿ ನೀಟಾಗಿ ಫ್ರೆಂಚ್ ಫ್ರೈಸ್ ಕಟಿಂಗ್ ಬರುತ್ತೆ. ನೀಟಾಗಿ ನೋಡಿ ಈ ಥರ ಮಾಡಿಕೊಂಡು ಇಲ್ಲಿ ಈ ಥರ ಇಟ್ಟು ನೀಟಾಗಿ ಹಿಂಗೆ ತೆಗೆದ್ರೆ ನೀಟಾಗಿ ಫ್ರೆಂಚ್ ಫ್ರೈಸ್ ಶೇಪ್ ಬರುತ್ತೆ. ಈ ಥರ ಹಿಂಗೆ ನೀಟಾಗಿ ಸಿಪ್ಪೆ ತೊಗೊತೀನಿ. ಇದು ತುಂಬ ಚೆನ್ನಾಗಿದೆ ಗೈಸ್. ಇದು ನಾನು ತೊಗೊಂಡಿದ್ದೀನಲ್ಲ, ಏನಂತ ಹೇಳಿದ್ರೆ ಪ್ರೆಸ್ಟೀಜಲ್ಲಿ ನಾನು ತೊಗೊಂಡಿದ್ದು. ಪ್ರೆಸ್ಟೀಜಲ್ಲಿ ಒಂದು ನೈಫು ಮತ್ತು ಒಂದು ಸಿಸರು ಮತ್ತು ಇದು ಕೊಡ್ತಾರೆ. ಸಕ್ಕತ್ತಾಗಿದೆ ಇದು, ನನಗೆ ತುಂಬ ಇಷ್ಟ ಆಯಿತು. ಇದು ನಾನು ತೊಗೊಂಡು ತುಂಬ ವರ್ಷ ಆಯಿತು. ಯಾವಾಗ ಅಂತ ಹೇಳಿದ್ರೆ ನನ್ನ ಮಗ ಹುಟ್ಟೋಕ್ಕಿಂತ ಮುಂಚೆನೇ ತೊಗೊಂಡಿರೋದು ಇದು. ಆವಾಗ ತುಂಬ ಚೆನ್ನಾಗಿದೆ. ಎಣ್ಣೆನ ನಾನು ಕಾಯಕ್ಕೆ ಇಟ್ಕೊಂಡ್ಬಿಟ್ಟಿದ್ದೀನಿ, ತೋರಿಸ್ತೀನಿ ಗೈಸ್ ಯಾವ ರೀತಿ ಬರುತ್ತೆ ಅಂತ. ಫೈನಲ್ ನನ್ನ ಮಗ ಬಂದ್ಬಿಡ್ತಾನೆ, ನೋಡ್ತಾ ಇರಬೇಕು. ಬನ್ನಿ ಗೈಸ್, ನನ್ನ ಮಗ ಬರ್ತಾ ಇದ್ದಾನ ಅಂತ ಒಂದ್ಸಲ ನೋಡ್ಕೊಂಡ್ಬಂದ್ಬಿಡ್ತೀನಿ. ಪಾಪಣ್ಣ ಬಂದ, ತಗೊಂಡ್ ಬಂದ, ಹಿಂದೆ ಬಂದ್ಬಿಟ್ಟು ಒಂದು ಗೈಸ್, ನಾನು ಅಲ್ಲಿ ತೋರಿಸ್ತಾ ಇದ್ದೀನಿ. ಏ ನಿಂಗ
ನಿಂಗೂ ಅಷ್ಟೇ, ನಿನ್ ಬಿಸ್ಕೆಟ್.
ನೋಡ್ ನೀನು ತರ್ಲೆ, ನಾನು ಈ ಬಿಸ್ಕೆಟ್ ತಿನ್ನೋದೇ ಇಲ್ಲ. ನಿನಗೆ ಬೇಕಾಗಿರೋದನ್ನ ತಗೊಬಂದ್ಬಿಟ್ಟು ಬಾಯ್ಲಿ ತರ್ಲೆ ನನ್ನ ಮಗನೇ, ನಿಂಗೆ ಅದೆಲ್ಲ ತಗೋಬಾರ ನಾನು. ನಾನು ಹೇಳೋದು ತಗೋಬಾರು ಅಂದರೆ ನಾನು ಹೇಳ್ದಿರೋದೆಲ್ಲ ತಗೊಬಂದವನೆ. ಅದಕ್ಕೆ ಏನೇನು ತಂದವನೆ ಅಂತ ನೋಡ್ತೀನಿ ಗಾಯ್ಸ್. ಮ್ಯಾಗಿ ಹೇಳಿದೆ ನಾನು. ಸಾಸು
ಸಾಸು ತಗೊಬಂದಿದ್ದಾನೆ,
ಕೆಚಪ್ಪು ಮ್ಯಾಗಿ ಅವ್ರದ್ದು. ಇದಕ್ಕೆ ಇದು ಮ್ಯಾಜಿಕ್ ಮಸಾಲ ಬೇರೆ ಫ್ರೀ ಬಂದಿದೆ ಗೈಸ್, ಅದನ್ನು ತೊಗೊಂಬಂದವ್ ನೋಡಿ. ಮ್ಯಾಜಿಕ್ ಮಸಾಲ ಫ್ರೀ ಬಂದಿದೆ ಮ್ಯಾಗಿಗೆ, ಅದನ್ನು ತೊಗೊಬಂದವನೆ. ಆಮೇಲೆ ಏನಪ್ಪ ಇದು ನನಗಂತೆ ಗೈಸ್ ನೋಡಿ, ಇದು ನಾನು ತಿನ್ನೋದೇ ಇಲ್ಲ, ಇದನ್ನು ತೊಗೊಬಂದವನೆ. ಏಯ್ ಬಾಯಲ್ಲಿ ನೀನು ನೀನೇನು ತೊಗೊಂಬಂದಿತ್ತು ತೋರ್ಸು. ಸ್ಮೂತಿ ಚೆನ್ನಾಯ್ತಾ? ಒಂದು ನೋಡಿ, ನಾನು ಇವನು ಹೋದಾಗೆಲ್ಲ ಇದನ್ನ ಕೇಳ್ತಾ ಇರ್ತಾನೆ, ಅದಕ್ಕೆ ಕೊಡೊಂಚೂರು ಕುಡ್ದು ನೋಡ್ತೀನಿ ಚೆನ್ನಾಯ್ತಾ ಅಂತ. ಖಾಲಿ ಊಟ ಖಾಲಿನೇ ಮಾಡ್ಬಿಟ್ಟವನು, ಚೆನ್ನಾಗಿದೆ. ನಾನು ಹೋದಾಗೆಲ್ಲ ಕೇಳ್ತಾ ಇದ್ದೆ, ಇವಾಗ ಅವನೇ ಹೋಗ್ಬಿಟ್ಟು ತಗೊಂಡ್ಬಿಟ್ಟವನೆ. ಇನ್ಮೇಲೆ ನಿನ್ನ ಅಂಗಡಿಗೆ ಕಳ್ಸಲ್ಲ ಬಿಡು. ನೀನು ಏನೇನೋ ತಗೋಬತ್ತಿ ತಗೋಬಾ ಅಂತ ಹೇಳಿದ್ರೆ ಅದಕ್ಕೆ ಅಂಗಡಿಗೆ ಕಳ್ಸಲ್ಲ ನಾನು. ಇದು ಫ್ರೆಂಚ್ ಫ್ರೈಸು ಎಣ್ಣೆ ಕಾಲ್ಬಿಟ್ಟಿತ್ತು ಗೈಸ್, ಹಾಕ್ಬಿಡಿ ಹಂಗೆ. ಇನ್ನೂ ಒಂದು ಸ್ವಲ್ಪ ಡೀಪ್ ಫ್ರೈ ಆಗಿಬಿಟ್ಟೈತೆ. ಬನ್ನಿ ನಿಮಗೆ ಫ್ರೆಂಚ್ ಫ್ರೈಸ್ ಕ ಮಾಡೋದನ್ನು ಹಾಗೆ ತೋರಿಸ್ತೀನಿ. ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ ನೋಡಿ ಗೈಸ್, ಎಷ್ಟು ನೀಟಾಗಿ ಬಂದಿದೆ ಅಂತ. ಇವಾಗ ಒಂದು ಸ್ವಲ್ಪ ತಗೊಂಡು ಸ್ವಲ್ಪ ಎಣ್ಣೆ ಹತ್ರ ಹುಷಾರು.
ಅಮ್ಮ ಅಮ್ಮ,
ನೀನು ಆ ಕಡೆ ಹೋಗಮ್ಮ, ದೂರ ಹೋಗಮ್ಮ.
ನಾವೇ ತಿನ್ನಿಸ್ತಿಲ್ಲ ಇದು. ಅಬ್ಬ, ಇದು ನಾನೇ ತಿನ್ಲ?
ಇದು ನೀಟಾಗಿ ಫ್ರೈ ಆಗಬೇಕು, ಸ್ವಲ್ಪ ಲೈಟಾಗಿ.
ನಾನೇ ತಿನ್ಲ?
ಆಮೇಲೆ ತಿನ್ನು, ಇವಾಗ ಬೇಡ. ಫ್ರಿಜ್ ಹೊತ್ತು ಫಸ್ಟು. ಇದು ಪೆರಿ ಪೆರಿ ಪೌಡರು, ನಾನು ಅವಾಗ ಬಿಗ್ ಬಾಸ್ಕೆಟಲ್ಲಿ ತರಿಸ್ಕೊಂಡಿದ್ದು ಫ್ರೆಂಚ್ ಫ್ರೈಸ್ದು.
ಹಾಯ್ ಗಾಯ್ಸ್, ಇದು ಯಾವ್ದು ಸಿಕ್ಕುತ್ತಾ?
ಇರು ಮಗನೆ, ಫ್ರೆಂಚ್ ಫ್ರೈಸ್ದು ಇರು ಪಾಪ. ಇದು ಫ್ರೆಂಚ್ ಫ್ರೈಸ್ದು ಪೆರಿ ಪೆರಿ ಪೌಡರು ನಾನು ಬಿಗ್ ಬ್ಯಾಸ್ಕೆಟಲ್ಲಿ ತೊಗೊಂಡಿದ್ದು. ಬಿಗ್ ಬ್ಯಾಸ್ಕೆಟಲ್ಲಿ ಎಷ್ಟೊಂದು ತೊಗೊಂಡ್ಬಿಟ್ಟಿದ್ದೀನಿ ಗೈಸ್, ಅದಕ್ಕೇ ಇದು ಖಾಲಿ ಆಗಲಿ ಅಂತ ಮಾಡಿಕೊಡ್ಬೇಕಾಗಿರೋ ಅವಶ್ಯಕತೆ ಬಂದ್ಬಿಟ್ಟಿದೆ ಇವಾಗ. ಇದೆ ಪೆರಿ ಪೆರಿ ಪೌಡರು ಚೆನ್ನಾಗಿರುತ್ತೆ ಇದು, ಚಿಕನ್ ಮೇಲೆಲ್ಲ ಉದುರಿಸ್ಕೊಂಡು ತಿನ್ಬೋದು, ಚೆನ್ನಾಗಿರುತ್ತೆ ನೋಡಿ. ಇಲ್ಲೇ ಕೊಟ್ಟಿದ್ದಾರೆ ಏನೇನಕ್ಕೆ ಮೇಲೆ ಇದು ಮಾಡ್ಬೋದು ಅಂತ, ತುಂಬ ಚೆನ್ನಾಗಿರುತ್ತೆ ಇದು.
ಓಕೆ ರೀ, ಇದನ್ನು ಸ್ವಲ್ಪ ಆಗಾಗ ಹಿಂಗೆ ತಿರುಗಿಸ್ತಾ ಇರ್ಬೇಕು ಗೈಸ್. ನೋಡಿ, ಇದಕ್ಕೆ ಸ್ವಲ್ಪ ಸ್ಪೈಸಿಯಾಗಿರುತ್ತೆ. ಇದು ನಾರ್ಮಲ್ಲು ಇದರಲ್ಲೆಲ್ಲ ಹಾಕ್ಕೊಡ್ತಾರೆ, ಚೆನ್ನಾಗಿರುತ್ತೆ ಗೈಸ್ ನಿಜ. ತಿಂದು ನೋಡು ಫಸ್ಟು, ಚೆನ್ನಾಯ್ತಾ ಅಂತ ಹೇಳ್ಬೇಕು. ತಿಂದು ಕುಚ್ಚಮ್ಮ, ತಿಂದು ನೋಡು, ಚೆನ್ನಾಯ್ತಾ ಅಂತ ಹೇಳು. ಚೆನ್ನಾಯ್ತಮ್ಮ? ಇಷ್ಟ ಆಯ್ತಾ ನಿಂಗೆ? ಇದು ಸೂಪರ್ ಅಣ್ಣ, ರೆಡಿ ಇದೆ ಗಾಯ್ಸ್. ನನ್ನ ಮಗ ಅಲ್ಲಿ ರೂಮ್ ಅಲ್ಲಿ ಅಲ್ಲಲ್ಲಿ ಟಿ ವಿ ನೋಡ್ಕೊಂಡು ತಿಂತಿದ್ದಾನೆ. ನಾನು ಇಲ್ಲಿ ಕುತ್ಕೊತೀನಿ ಗಾಯ್ಸ್, ಇಲ್ಲಿ ಕುತ್ಕೊಂಡು ತಿಂತೀನಿ. ಹಾಂ, ಇದನ್ನು ತಿಂದ್ಬಿಟ್ಟು ಒಂದು ಸ್ವಲ್ಪ ಸುಧಾರಿಸ್ಕೊಂಡು ಆಮೇಲೆ ಮ್ಯಾಗಿ ಮಾಡ್ಕೊಂಡು ತಿಂತೀವಿ ಗಾಯ್ಸ್. ನಾನು ಫ್ರೆಂಚ್ ಫ್ರೈಸ್ ಮಾಡೋದು ಯಾವತ್ತೂ ತೋರಿಸಿರ್ಲಿಲ್ಲ ಯೂಟ್ಯೂಬಲ್ಲಿ, ಅದಕ್ಕೇ ಇವತ್ತು ತೋರಿಸ್ಬೇಕು ಅಂತ ಅಂದ್ಕೊಂಡು ತೋರಿಸಿದ್ದು. ಚೆನ್ನಾಗಿರುತ್ತೆ, ನಾವೇ ಮನೇಲಿ ಮಾಡ್ಕೋಬೋದು. ಮಾಡಿಕೊಂಡು ಒಂದು ಸಲ ತಿಂದು ನೋಡಿ. Okay guys, keep watching.
Swing and jingle bell ring.
ಮ್ಯಾಗಿನ ಸಾಯಂಕಾಲದ ಮೇಲೆ ಮಾಡ್ಕೊಳೋಣ ಅಂತ ಹೇಳ್ಬಿಟ್ಟು ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ ಗೈಸ್. ಫ್ರೈಡ್ ರೈಸ್ ಇದು ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ನೈಟಿದು ಒಂದು ಸ್ವಲ್ಪ ರೈಸ್ ಮಿಕ್ಕಿತ್ತು, ಅದಕ್ಕೇ ಹಾಕೊಳ್ಳೋಣ ಅಂತ. ಇದಕ್ಕೆ ನಾನು ಕ್ಯಾರೆಟ್, ಹುರುಳಿಕಾಯಿ, ಎಳ್ಳೆಕೋಸು, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಇಷ್ಟೇ ಹಾಕಿರೋದು. ಇಷ್ಟು ಹಾಕ್ಬಿಟ್ಟು ಇದು ಹಾಕಿದ್ದೀನಿ ಫ್ರೈಡ್ ರೈಸ್ದು ಪೌಡರು. ಚೆನ್ನಾಗಿರುತ್ತೆ ಇದು ಆರ್ಚಿ ಅವ್ರದ್ದು. ಒಂದ್ಸಲ ಬೇಕಾದರೆ ನೀವು ಟ್ರೈ ಮಾಡಿ. ಇದಕ್ಕೆ ರೈಸ್ ಇದನ್ನೆಲ್ಲ ಇದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ರೈಸ್ ಮಿಕ್ಸ್ ಮಾಡೋದು ಅಷ್ಟೇ ಗೈಸ್. ತುಂಬ ಚೆನ್ನಾಗಿರುತ್ತೆ, ನೀವು ಒಂದ್ಸಲ ಟ್ರೈ ಮಾಡಿ. ಸ್ವಲ್ಪ ರೈಸ್ ಇತ್ತು, ಅದಕ್ಕೇ ಇವಾಗ ಇದನ್ನು ಹಾಕಿ ಮಿಕ್ಸ್ ಮಾಡ್ತೀನಿ.
ತಿಂದ್ಬಿಟ್ಟು ಟೇಸ್ಟ್ ಹೇಳು. ಉಫ್ ಮಾಡ್ಕೊತೀನಮ್ಮ, ಉಫ್ ಮಾಡಿಕೊಂಡು.
ಗೋಬಿ ಎಲ್ಲ ಹಾಕ್ಬೇಕು.
ಹಾಂ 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 ಹಾಂ, ನಿಜ ಚೆನ್ನಾಯ್ತಾ? ಓಕೆ, ನಾನು ಹಾಕ್ಕೊಂಡು ತಿಂತೀನಿ. ಚೆನ್ನಾಗಿದೆ ಗಾಯ್ಸ್, ಚೆನ್ನಾಯ್ತಾನೆ?
ತಗೋ ಆಯ್ತಾ?
Thank you ಬಂಗಾರ, ಚೆನ್ನಾಗಿದೆ. ನೀವು ಒಂದ್ಸಲ ಮಾಡ್ಕೊತೀನಿ, ನಿಜ ಚೆನ್ನಾಗಿದೆ ಫ್ರೈಡ್ ರೈಸು. ಏನಂದರೆ ಮ್ಯಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ, ಪ್ರತಿ ವಾರ ಮ್ಯಾಗಿ ತಿಂದು ತಿಂದು ಬೋರಾಗ್ಬಿಟ್ಟಿದೆ. ನಿಜ ಸೂಪರಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ನಿಜ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಹೊರಗಡೆ ಹೋಗಬೇಕು, ಅದಕ್ಕೆ ರೆಡಿ ಆಗಿದ್ದೀನಿ. ನಾನೊಂದು ಸ್ವಲ್ಪ ಹೊರಗಡೆ ಹೋಗ್ತಾ ಇದ್ದೀನಿ ಗಾಯ್ಸ್, ಅದಕ್ಕೆ ರೆಡಿ ಆಗಿಬಿಟ್ಟು ಟಿಫನ್ ಮಾಡ್ಕೊತಾ ಇದ್ದೀನಿ. ಮಗುಗೂ ಟಿಫನ್ ಹಾಕ್ಕೊಟ್ಟಿದ್ದೀನಿ, ತಿಂತಾ ಇದ್ದಾನೆ ಅವನು. ನಾನು ತಿಂದ್ಬಿಟ್ಟು ಸ್ವಲ್ಪ ಹೊರಗಡೆ ಹೋಗಬೇಕು. ಅಷ್ಟೇ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋ ನೋಡ್ತಾ ಇದ್ದೀರಾ, ಫಸ್ಟ್ ಹೋಗಿ ಸಬ್ಸ್ಕ್ರೈಬ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮತ್ತೇನಂತ ಹೇಳಿದ್ರೆ, ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟೇ guys. Okay guys, bye, love you all. Next video ಜೊತೆ ಸಿಗ್ತೀನಿ. ಬಾಯ್.